Hi friends, welcome back to our channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾವು ಕೂಡ ಸೂಪರ್ ಆಗಿದ್ದೀವಿ.
ದೇವಸ್ಥಾನ ತೋರಿಸ್ತಿದ್ದೇನೆ.
ಯಾವ ದೇವಸ್ಥಾನ? ಎಲ್ಲೋ ಹೋಗ್ತಾ ಇದ್ದೀವಿ ಅಂತ ನೋಡ್ತಾ ಇವತ್ತೆಲ್ಲ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹೋಗ್ತಾ ಹೇಳ್ತೀನಿ ಯಾವ ದೇವಸ್ಥಾನ ಏನು ಅಂತ. ಈ ವ್ಲಾಗ್ ಸ್ವಲ್ಪನಾದ್ರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಆಟೋದಲ್ಲಿ ಹೋಗ್ತಾ ಇದ್ದೀವಿ ಇವತ್ತು.
ಎಲ್ಲ
ಚೇಂಜ್.
ಚೇಂಜ್.
ಏನು?
ಗುಂಡ ನೋಡ್ತಾವಳು ಗುಂಡ.
ಎಲ್ಲ ಭಾನುವಾರ.
ಏನು ಗುಂಡ ಹೇಳು?
ಅಯ್ಯೋ.
ಎಲ್ಲಿ ಹೋಗ್ತಾ ಇದೀವಪ್ಪ?
ಲೈಕ್ ಮಾಡಿ,
ಹೇಳು.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ದುರ್ಗದಲ್ಲಿ ತಗೊಳ್ಳೋದು ಪೂಜೆ ಸಾಮಾನ.
ಅಂತ ಆಗ್ತದೆ ಅಂತನ ಬಂದರು ಅಂತನಾ?
ಅಲ್ಲ, ಪುಷ್ ಮಾಡ್ದಾಗ ಹೇಳಿ.
ಇದೆಲ್ಲ
ನಮ್ಮ ಹಸ್ಬೆಂಡ್ ಈಗ ರನ್ ರನ್ ಕಿಯಾ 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 ಒಳ್ಳೆ ಇದೈತಿ ಇವಾಗ ಡಿಮ್ಯಾಂಡ್ ಕಿಯಾ.
ಕಿಯಾ ಇಲ್ಲ, ಇವಾಗ ಟಾಟಾ.
ನೋಡಿ, ನಮ್ಮ ಭವಿತಾ ಹೇಳ್ತಾಳೆ ಮರಗಳು ವಿಡಿಯೋ ಮಾಡಿ ಮಮ್ಮಿ ಅಂತ. ಮರಗಳು ನೋಡಿಲ್ವಾ? ಮರಗಳು ನೋಡಿ ನೋಡಿ ಬೇಜಾರಾಗಿದ್ದಾರೆ.
ಮರಗಳು ಬಿಟ್ಟು ಇವಾಗ ಮಾಗಡಿ ರೋಡ್ ನೋಡಿ.
ನಮ್ಮ ಅಪ್ಪಿ ಅವರು ಡ್ರೈವಿಂಗ್ ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ ಈಗ. ಏನೋ ತಮ್ಮ ಹೊಸ ಗಾಡಿ ತಗೊಂಡೆ, ಏನು ಟ್ರೀಟ್ ಕೊಡಿಸ್ಲೇ ಇಲ್ಲ?
ಇವಾಗ ಏನ್ ಬೇಕು ಕೊಡ್ಸೋಣ ಬಾರಕ್ಕ. ಅಲ್ಲೇ ಮಟನ್ ಊಟನೇ ಮಾಡ್ಸಿಲ್ವ ಒಳ್ಳೆ.
ಹೋಗ್ತಿರೋದೇ ಮಟನ್ ಊಟಕ್ಕಂತೆ, ಇವ್ನು ಮಟನ್ ಊಟ ಕೊಡಿಸ್ತಾ.
ಒಳ್ಳೆ ಮಟನ್ ಊಟ ಮುದ್ದೆ. ಹೋಗಿ ಏನೇನು ಮಾಡೋಣ ನೋಡ್ಬಿಟ್ಟು ಆಮೇಲೆ ಎಲ್ಲ ಡೀಟೇಲ್ಸ್ ಆಗಿ ಹೇಳ್ತೀನಿ.
ಎಷ್ಟು ಕಿಲೋಮೀಟರ್ ಆಗುತ್ತೆ ಒಟ್ಟಿಗೆ ಮದನಟ್ಟಿ?
90 ಹಾಕ್ಬೋದು.
ಹಾ, ಜಾಸ್ತಿ ಆಯ್ತದೆ.
ಜಾಸ್ತಿ ಆಗುತ್ತೆ.
ನಮ್ಮೂರಿಗೆ 98, ಚಳ್ಳಕೆರೆಗೆ 98 ಕಿಲೋಮೀಟ್ರು.
ಮದನಟ್ಟಿಗೆ ಹೋಗ್ತಾ ಇರೋದು ಮದನಟ್ಟಮ್ಮನ ದೇವಸ್ಥಾನಕ್ಕೆ. ಅದು ನಮ್ಮ ಕಡೆ ತುಂಬಾ ಫೇಮಸ್ ದೇವಸ್ಥಾನ. ಮಂಡ್ಯ ಸೈಡ್ ಅವ್ರಿಗೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ.
ಮಂಡ್ಯ ನಾಗಮಂಗ್ಲದವ್ರಿಗೆ ಎಲ್ಲರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟ್ ಅಲ್ಲೂ ಎಲ್ಲ. ತಾಯಿಗೆ ಒಂದ್ಸಲಿ ಜೈ ಹೇಳ್ಬಿಡಿ, ನಾವು ಹೋಗಿದ್ ಬರ್ತೀವಿ, ಒಳ್ಳೇದಾಗ್ಲಿ.
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು.
ಅದಕ್ಕೆ ಇವತ್ತು ಮದನಟ್ಟಮ್ಗೆ ಹೋಗಿ ಖುಷಿ ಖುಷಿಯಾಗಿ ಬಂದ್ಬಿಡೋಣ.
ಅಷ್ಟೇ. ಸರಿ, ಗಾಡಿ ಓಡು. ದೋಸೆ ಬೇಡವೇನೆ ಗುಂಡ? ದೋಸೆ ಬೇಡವಾ? ಇಡ್ಲಿ ಸಾಂಬಾರು ಬೇಕಾ? ಇಡ್ಲಿ ಚಟ್ನಿ. ಟಿಫನ್ ಮಾಡೋಣ ಅಂತ ಇಲ್ಲಿ ಆನ್ the way. ಯಾವುದಿದು?
ಚೆನ್ನಾಗಿ.
ಚೆನ್ನೇನಹಳ್ಳಿ ಹತ್ರ ಬಂದಿದ್ದೀವಿ. ಟಿಫನ್ ಮಾಡಿದ್ದೀವಿ.
ಟೇಸ್ಟ್.
ಹೊಸ ಹೋಟ್ಲ್ ಅಂದರೆ ಜಾಸ್ತಿ ಮಾಗಡಿಲಿ ಮಾಡ್ತಾಯಿದ್ದು, ಇವತ್ತು ಜಸ್ಟ್ ಫಾರ್ ಚೇಂಜ್ ಇರಲಿ ಅಂತ ಹೇಳ್ಬಿಟ್ಟು ಇಲ್ಲಿ ಮಾಡ್ತಾ ಇದ್ದೀವಿ. ನಾನು ಮಸಾಲೆ ದೋಸೆಗೆ ಹೇಳಿದ್ದೀನಿ, ಅಮ್ಮ ಗುಂಡ ಎಲ್ಲ ಇಡ್ಲಿ ಚಟ್ನಿ ತೊಗೊಂಡಿದ್ದಾರೆ. ಡೀಪ್ ಇಡ್ಲಿ ಸಾಂಬಾರು ಕೇಳಿದೆ, ಡೀಪ್ ಇಡ್ಲಿ ಸಾಂಬಾರು ಇಲ್ಲ, ಅದಕ್ಕೆ ಮಸಾಲೆ ದೋಸೆ ತೊಗೊಂಡಿದ್ದೀನಿ. ಹೆಂಗಿದೆ ದೋಸೆ?
ಸೂಪರ್ ಆಗಿದೆ, ಚೆನ್ನಾಗಿತ್ತಾ? ಬಾರ್ಸು ಬಾರ್ಸು.
ನೀನು ತಿನ್ನಿ. ಚೆನ್ನಾಗಿದೆಯಾ ದೋಸೆ?
ಚೆನ್ನಾಗಿದೆ, ಕ್ರಿಸ್ಪಿ. ಹಾಂ, ಏನೇ ಗುಂಡ? ಓಯ್,
ಎಲ್ಲ ಇಡ್ಲಿ ವಡೆ ತಿಂದ್ರು ಪಾಪ ಇವ್ರು. ಒಳ್ಳೆ ಮನ್ಸಿಂದ ನಮ್ಗೆ ಇವತ್ತು ಕಾಲ್ ಸೂಪು ಬಿರಿಯಾನಿ ಕೊಡ್ಸಿದ್ರು. ನಾವು ಆಲೇ ತಿಂದ್ಬಿಟ್ಟಿದ್ದು. ಅದರಿಂದ ಇವತ್ತು ಇಡ್ಲಿ ವಡೆ ತಿನ್ನಕ್ ಆಗಿಲ್ಲ. ದಯವಿಟ್ಟು ಬೇಜಾರ್ ಮಾಡ್ಕೊಬಿಡಿ ಯಾರು.
ನಮಗ್ ಮಸಾಲೆ ದೋಸೆ ತಿನ್ನಿಸ್ಬಿಟ್ಟು ಇವರು ಕಾಲು ಸೊಪ್ಪು ಇಡ್ಲಿ ತಿಂದವ್ರೆ. ದೇವಸ್ಥಾನಕ್ಕೆ ಹೋಯ್ತಾ ಕಾಲು ಸೊಪ್ಪು ಇಡ್ಲಿ ತಿಂದವ್ರೆ ಅನ್ಬೋದು, ಆ ದೇವ್ರಿಗೆ ಮಾಡೋದೇ ಮಟನ್. ಟಿಫನ್ ಮಾಡ್ಕೊಂಡು ಹೊರಟ್ವಿ. ಚೆನ್ನಾಗಿತ್ತಲ್ವಾ ದೋಸೆ? ಹೊಸ ಹೋಟ್ಲು, ಒಂದ್ಸರಿ ಹೋಗಿರ್ಲಿಲ್ಲ.
ನಾನು ಆಲ್ರೆಡಿ ಒಂದ್ಸತಿ ಟೇಸ್ಟ್ ಮಾಡಿದ್ದೆ, ಅದಕ್ಕೆ ಇವತ್ತು ಇವ್ರನ್ನ ಟೇಸ್ಟ್ ಮಾಡಿಸಿದ್ದೀನಿ.
ನಾನು ಇದು ಫಸ್ಟ್, ನಾವೇನು ಹೋಗಿರ್ಲಿಲ್ಲ. ಇನ್ಮೇಲೆ ನೋಡ್ಕೊಂಡಿದೀವಲ್ಲ, ಒಂದ್ಸಲ ಎಲ್ಲಾದ್ರೂ ಟೇಸ್ಟ್ ನೋಡ್ಕೊಂಡ್ಮೇಲೆ ಇನ್ನು ಹೋಗ್ತಾ ಇರೋದೇ ಕೆಲ್ಸ. ಓಕೆ ಫ್ರೆಂಡ್ಸ್, ಇನ್ನ ಪೂಜೆ ಸಾಮಾನು ತಗೊಳ್ಳೋದು ನೋಡೋಣ, ಇಲ್ಲ ಅಂದ್ರೆ ದೇವಸ್ಥಾನದ ಹತ್ರ ಹೋಗಿ ಸಿಗೋಣ.
ಎತ್ಲಿಲ್ಲ.
ಫ್ರೆಂಡ್ಸ್, ಇವಾಗ ನೋಡ್ತಾ ಇರ್ಬೋದು ದೇವಸ್ಥಾನದ ಹತ್ರ ಬಂದ್ವಿ. ಇದು ಬಂದು ಮದನಟ್ಟಿ ಅಂತ ಹೇಳ್ಬಿಟ್ಟು ನಮಗೆ ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು ಆ ಕಡೆ ಬರುತ್ತೆ. ಮಂಡ್ಯ ಜಿಲ್ಲೆನೇ ಬರುತ್ತೆ, ನಾಗಮಂಗಲ ತಾಲೂಕು ಹತ್ರ. ಮದನಟ್ಟಿ ಅಂದರೆ ತುಂಬಾ ಫೇಮಸ್ ದೇವಸ್ಥಾನ. ನಮ್ಮ ಮಂಡ್ಯ ಕಡೆ ಯಾರನ್ನು ಕೇಳಿದ್ರೂ ಗೊತ್ತಿರುತ್ತೆ, ಮದನಟ್ಟಿ ಮದನಟ್ಟಮ್ಮ ಅಂತ ಹೇಳ್ತಾರೆ ದೇವ್ರ ಹೆಸ್ರನ್ನ. ಮದನಟ್ಟಿ ಊರ ಹೆಸರು, ಮದನಟ್ಟಮ್ಮ ದೇವ್ರ ಹೆಸರು. ತುಂಬಾ ಶಕ್ತಿಶಾಲಿ ದೇವತೆ ಮತ್ತು ತುಂಬ ಒಕ್ಲಿದ್ದಾರೆ. ಮದನಟ್ಟಮ್ಮನ ಒಕ್ಲು ತುಂಬಾ ಜನ ಇದ್ದಾರೆ. ಇದರಲ್ಲಿ ಯಾರೆಲ್ಲ ವೀಡಿಯೋ ನೋಡ್ತೀರಾ, ಯಾರು ಮದನಟ್ಟಮ್ಮನ ಒಕ್ಲಿರ್ತೀರಾ ಎಲ್ಲ ಕಮೆಂಟ್ ಮಾಡಿ ನೋಡೋಣ ಎಷ್ಟು ಜನ ಇದ್ದೀರಾ ಅಂತ ಹೇಳ್ಬಿಟ್ಟು. ಇಲ್ಲಿ ದೇವಸ್ಥಾನದ ಹತ್ರ ತುಂಬಾ ಮರಿ ಕುಯ್ದು ಇಲ್ಲ ಕೋಳಿ ಕುಯ್ಕೊಂಡು ತುಂಬ ಅಡುಗೆಗಳು ಮಾಡ್ತಾಯಿರ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಹೊರಗಡೆನೇ ನಾವೇನೇ ಪೂಜೆ ಮಾಡ್ಕೋಬೇಕು. ಒಳಗಡೆ ಮಾತ್ರ ದರ್ಶನ ಮಾಡ್ಕೊಂಡು ಬಂದು ಹೊರಗಡೆ ನಾವೇ ಪೂಜೆ ಮಾಡಿಕೊಂಡು, ಏನಾದರೂ ಕೋಳಿ ಕುಯ್ಯೋದಿತ್ತು ಅಂದರೆ, ಮರಿ ಕುಯ್ಯೋದಿತ್ತು ಅಂದರೆ ಇಲ್ಲೇ ಕುಯ್ದು ಅಡುಗೆಗಳು ಮಾಡೋಕ್ಕೂ ಕೂಡ ಇಲ್ಲೇ ಚೌಟ್ರಿಗಳಿದ್ದಾವೆ. ಚೌಟ್ರಿಗಳಲ್ಲಂತೂ ಭಾನುವಾರ ಅಂತೂ ತುಂಬ ರಶ್ ಇರುತ್ತೆ. ಫಂಕ್ಷನ್ಗಳು ಮಾಡ್ತಾನೆ ಇರ್ತಾರೆ. ಯಾಕೆಂದರೆ ತುಂಬ ಹರಸ್ಕೊಂಡಿರ್ತಾರೆ. ಬರ್ತಡೇಗಳಾಗಿರ್ಬೋದು, ಕರ್ನೆರೆಗಳಾಗಿರ್ಬೋದು, ಅಂದರೆ ಬೀಗರೂಟಗಳು, ಮತ್ತು ದೇವ್ರು ಮಾಡೋದು, ಇದೇ ದೇವ್ರಿಗೆ ದೇವ್ರು ಮಾಡೋರಿರ್ಬೋದು, ತುಂಬ ಜನ ಮಾಡ್ತಾನೆ ಇರ್ತಾರೆ. ಇಲ್ಲಂತೂ ಒಂದು ದಿನವೂ ಜನ ಇಲ್ಲ ಅಂತ ಹೇಳೋಗಿಲ್ಲ. ಇಲ್ಲಿ ಶುಕ್ರವಾರ ಮತ್ತು ಮಂಗಳವಾರ ತುಂಬ ವಿಶೇಷ ಪೂಜೆ ಇರುತ್ತೆ. ಭಾನುವಾರನೂ ಕೂಡ ತುಂಬ ಜನ ಇರ್ತಾರೆ. ಆದರೆ ತಾಯಿಗೆ ಶುಕ್ರವಾರ ವಾರ.
ಮದನಟ್ಟಮ್ಮ ಬಂದು ನಮ್ಮ ಅಮ್ಮನ ಮನೆ ದೇವ್ರು ಬರುತ್ತೆ. ಅದಕ್ಕೋಸ್ಕರ ಅಮ್ಮ ಪೂಜೆ ಮಾಡಿಸ್ಬೇಕು ಅಂತ ಇದ್ದರು. ಮತ್ತು ಹಾಗೆ ನಮ್ಮ ಅತ್ತೆ ಮಗಳು ಅಲ್ಲಿ ಏನು ಹಬ್ಬ ಮಾಡಿದರು, ಅದೇ ದೇವರಿಗೆ ಮರಿ ಹೊಡೆದು ಇದು ಮಾಡಿದರು, ದೇವ್ರು ಮಾಡಿದರು, ಹೇಳಿದ್ರು. ಅದಕ್ಕೋಸ್ಕರ ನಾವು ಕೂಡ ಈಗ ಇಲ್ಲಿ ದೇವಸ್ಥಾನದ ಹತ್ರ ಬಂದ್ವಿ. ನೋಡ್ತಾ ಇರ್ಬೋದು, ಇದೇನೇ ದೇವರು ನಮ್ಮ ಮದನಟ್ಟಮ್ಮ. ನಾನು ಹಿಂದೆ ಒಂದು ಶಾರ್ಟ್ಸ್ ವಿಡಿಯೋ ಕೂಡ ಹಾಕಿದ್ದೆ ಮದನಟ್ಟಮ್ಮಂದು. ಬಟ್ ಇದು ಒಂದು ಆಲೇ ಸ್ವಲ್ಪ ಒಂದು ವಾರದ ಮೇಲೆ ಆಯಿತು ನಾನು ವಿಡಿಯೋ ಮಾಡ್ಕೊಂಡು ಬಂದು, ಬಟ್ ಆಗಿರಲಿಲ್ಲ ಇದು ಅಪ್ಲೋಡ್ ಮಾಡೋದಕ್ಕೆ. ಇವಾಗ ಅಪ್ಲೋಡ್ ಮಾಡಿದ್ದೀನಿ. ನಾವು ಅಲ್ಲಿ ಅಡುಗೆ ಮಾಡಿಸಿದ್ರಿಂದ ಅಲ್ಲಿ ಹೋಗಿ ಊಟ ಮಾಡಿಕೊಂಡು ನಾವು ಹೊರಟು ಬಂದ್ವಿ. ಇಲ್ಲಿ ಪೂಜೆ, ಅಮ್ಮ ಪೂಜೆ ಮಾಡ್ತಾಯಿದ್ದಾರೆ. ಅದನ್ನೆಲ್ಲ ನಾನೇನು ಜಾಸ್ತಿ ವೀಡಿಯೋ ಮಾಡೋಕ್ಕೋಗಲಿಲ್ಲ. ಜಸ್ಟ್ ದೇವಸ್ಥಾನ ಸುತ್ತಮುತ್ತ ನಾನು ವೀಡಿಯೋ ಮಾಡಿದ್ದೀನಿ. ನಿಮ್ಗೆ ಯಾರಾದ್ರೂ ಹೋಗಬೇಕು ಅಂದ್ಕೊಂಡಿದ್ರೆ ನೀವು ಆರಾಮಾಗಿ ಮದನಟ್ಟಮ್ಮನ ದೇವಸ್ಥಾನ ಅಂತ ಹೇಳ್ಬಿಟ್ಟು ನೀವು ಮ್ಯಾಪ್ ಹಾಕ್ಕೊಂಡು ಹೋದರೆ ನಾಗಮಂಗಲ ತಾಲೂಕು ಮದನಟ್ಟಮ್ಮ ಅಂತೇಳಿ ಆರಾಮಾಗಿ ಮ್ಯಾಪು ತೋರಿಸುತ್ತೆ, ಹೋಗ್ಬೋದು. ತುಂಬ ಚೆನ್ನಾಗಿದೆ, ಶಕ್ತಿಶಾಲಿ ದೇವತೆ ಮಾತ್ರ. ತುಂಬ ಜನಗಳ ಆರಾಧ್ಯ ದೇವತೆ ಹೇಳಬೇಕು ಅಂದರೆ ತುಂಬ ಜನ ಆರಾಧನೆ ಮಾಡ್ತಾರೆ ಈ ಮದನಟ್ಟಮ್ಮನ. ತುಂಬ ಶಕ್ತಿಶಾಲಿ ದೇವತೆ. ನೋಡ್ತಾ ಇರ್ಬೋದು, ಇಲ್ಲಿ ಹೊರಗಡೆ ನಾವೇ ಪೂಜೆ ಮಾಡ್ಕೋಬೇಕು. ಇಲ್ಲಿ ಯಾರು ಪೂಜಾರಿಗಳು ಏನೂ ಇರೋದಿಲ್ಲ. ನಾವೇ ಹೊರಗಡೆ ಬಂದು ಪೂಜೆ ಮಾಡಿಕೊಂಡು ಇಲ್ಲೇನಾದರೂ ಅದೇ ಮರಿ ಹೊಡಿಯೋದಿತ್ತು ಅಂದರೆ ಮರಿ ಹೊಡ್ಕೊಂಡು ಇಲ್ಲಿ ಅಡುಗೆ ಮಾಡಿ ಊಟ ಮಾಡಿಕೊಂಡು ಹೋಗ್ಬೋದು. ನೆಕ್ಸ್ಟ್ ಸಲ ಹೋದಾಗ ನಾವು ಕೂಡ ಅಡುಗೆ ಮಾಡಬೇಕು ಅಂದ್ಕೊಂಡಿದ್ದೀವಿ. ನೆಕ್ಸ್ಟ್ ಸಲ ಖಂಡಿತ ಅಡುಗೆ ಮಾಡಿದ್ರೆ ನಾನು ಶೇರ್ ಮಾಡ್ತೀನಿ. ಇಷ್ಟೇ ಫ್ರೆಂಡ್ಸ್, ಇದೊಂದು ಚಿಕ್ಕ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ಮದನಟ್ಟಮ್ಮನ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀರಾ ಕಮೆಂಟ್ ಮಾಡಿ ತಿಳಿಸಿ. Okay friends, bye bye, take care. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ಹೊಸ ವಿಡಿಯೋದಲ್ಲಿ.